ಮೀಶೋ ಹೌಲ್ ಅಂತ ಇದರಲ್ಲಿ ನಾನು ರೀಲ್ಸ್ ಎಲ್ಲ ಮಾಡಿ ವೇರ್ ಮಾಡಿರೋದು ಪ್ರಿಂಟೆಡ್ ಅಲ್ಲ, ಕಲರ್ಫುಲ್ ಆಗಿದೆ. ಮುನ್ನೂರ ಹದಿಮೂರು ರೂಪಾಯಿಗೆ ಎರಡು ಕುರ್ತಾ ಬಂದಿದೆ ಅಂತ ಅನಿಸ್ತದೆ, ನೋಡೋಣ. ಹಲೋ ಸ್ನೇಹಿತರೆ, welcome back to my channel. ಇವತ್ತು ಮೀಶೋ ಹೌಲ್ ಒಂದಿಗೆ ಬಂದಿದ್ದೀನಿ. ಇವತ್ತು ಕೆಲವೊಂದಿಷ್ಟು ಪ್ರಾಡಕ್ಟ್ಗಳನ್ನ ತರಿಸಿದ್ದೀನಿ, ನೋಡೋಣ ಹೇಗ್ ಬಂದಿದೆ ಅಂತ. ನಾನು ಒಂದನ್ನು ಮಾತ್ರ ಪಾರ್ಸಲ್ ಓಪನ್ ಮಾಡಿದ್ದೀನಿ, ಇನ್ನ ಮಿಕ್ಕಿದ ಯಾವುದು ಕೂಡ ಪಾರ್ಸಲ್ ನಾನು ನಾನು ಓಪನ್ ಮಾಡಿಲ್ಲ. ನಾನು ಹಾಕಿರೋ ಕುರ್ತಾ ಕೂಡ ಮೀಶೋನಲ್ಲೇ ಖರೀದಿ ಮಾಡಿರುವಂತದ್ದು. ನಾನು ಇದನ್ನ ತುಂಬಾ ಲಾಂಗ್ ಬ್ಯಾಕ್ ತಗೊಂಡಿದ್ದೆ ಆಯ್ತಾ. ಇದೊಂಥರ ಹೇಗೆ ಅಂತಂದ್ರೆ ಸ್ವಲ್ಪ ಈ ಶಾರ್ಟ್ ಗೌನ್ ತರ ಸ್ವಲ್ಪ ಸ್ಟೈಲಿಶ್ ಆಗಿದೆ ನಾನು ಹಾಕಿರುವಂತದ್ದು. ಮೊದಲಿಗೆ ನಾನು ಹಾಕಿರುವಂತಹ ಕುರ್ತಾ ರಿವ್ಯೂ ಮಾಡ್ಬಿಡ್ತೀನಿ. ಈ ಕುರ್ತಾನ ನಾನು ಖರೀದಿ ಮಾಡಿ ಏನಿಲ್ಲ ಅಂತಂದ್ರೂ ಒಂದು ತ್ರೀ ಇಯರ್ಸ್ ಫೋರ್ ಇಯರ್ಸ್ ಆಯ್ತು ಅಂತ ಅನ್ಕೊಂಡಿದೀನಿ. ಹಂಗೆ ಇತ್ತು ಗೋದ್ರೇಜ್ ಕಪಾಟಲ್ಲಿ. ಇವಾಗ ಮೀಶೋ ಹೌಲ್ ಮಾಡ್ಬೇಕು ಅಂತ ರೆಡಿ ಆಗೋದಕ್ಕೆ ಹೋದೆ, ಹಂಗೆ ಈ ಕುರ್ತಾ ಸಿಕ್ತು, ವೇರ್ ಮಾಡಿದೀನಿ. ಸ್ವಲ್ಪ ಸುಕ್ಕಾಗಿದೆ, ಅಂದ್ರೆ ಗೋದ್ರೇಜ್ ಕಪಾಟಲ್ಲಿ ಇಟ್ಟು ತುಂಬಾ ದಿನ ಆದ್ರಿಂದ. ಇದು ಬಂದು ನೆಕ್ ಈ ತರ ಇದೆ, ಇಲಾಸ್ಟಿಕ್ ಇದೆ ಇಲ್ಲಿ, ಈ ತರ ಹಿಂದ್ಗಡೆ ಬಟನ್ಸ್ ಇದೆ ನೋಡ್ಬಹುದು. ಹಂಗೇನೆ ಕೈಗೂನು ಕೂಡ ಈ ತರ ಇಲಾಸ್ಟಿಕ್ ಹಾಕಿದ್ದಾರೆ, ಇಲ್ಲಿ ಇಲಾಸ್ಟಿಕ್ ಬರ್ತದೆ. ಇನ್ನ ಫುಲ್ ಕುರ್ತಾ ಬಂದು ನಾನು ಇಲ್ಲಿ ನಿಮ್ಗೆ ಸೈಡಲ್ಲಿ ಹಾಕಿರ್ತೀನಿ. ಇದು ಬಂದು ಶಾರ್ಟ್ ಗೌನ್ ತರ ಬರ್ತದೆ ಆಯ್ತಾ, ಒಂಥರ ಸ್ಟೈಲಿಶ್ ಆಗಿದೆ. ಇದರಲ್ಲಿ ನಾನು ತಗೊಳ್ಳುವಾಗ ಸುಮಾರಷ್ಟು ಕಲರ್ಸ್ ಇತ್ತು, ಇವಾಗ ಎಷ್ಟು ಕಲರ್ಸ್ ಇದೆ ಅಂತ ನನ್ಗೆ ಅಷ್ಟು ಐಡಿಯಾ ಇಲ್ಲ. ಇದರ ಲಿಂಕ್ ಅನ್ನ ಕೊಟ್ಟಿರ್ತೀನಿ ನಾನು. ಸ್ಕೈ ಬ್ಲೂ ಎಲ್ಲ ಇತ್ತು. ಇದರಲ್ಲಿ ನಾನು ರೀಲ್ಸ್ ಎಲ್ಲ ಮಾಡಿದ್ದೆ ಮುಂಚೆ ಎಲ್ಲ, ಇನ್ಸ್ಟಾಗ್ರಾಮ್ಗೆಲ್ಲ ಹಾಕಿದ್ದೆ, ನೋಡಿರ್ಬಹುದು ತುಂಬಾ ಜನ. ಇದು ಬಂದು ಪ್ಯೂರ್ ಕಾಟನ್ ಕುರ್ತಾ ಆಯ್ತಾ, ಅಂದ್ರೆ ಮೆಟೀರಿಯಲ್ ಮಾತ್ರ ಸಖತ್ತಾಗಿದೆ ಈ ಕುರ್ತಾದು. ಈ ಮೀಶೋ ಬಟ್ಟೆ ಹೇಗೆ ಅಂತಂದ್ರೆ ನೀರಿಗೆ ಹಾಕಿದ ನಂತರ ಇನ್ನ ಕೂಡ ಸ್ವಲ್ಪ ದಪ್ಪ ಆಗ್ತದೆ. ತುಂಬಾ ಜನಕ್ಕೆ ಗೊತ್ತಿದೆ ಇದ್ರ ಬಗ್ಗೆ ಅಂತ ಅನ್ಕೊಂಡಿದೀನಿ. ಇದಕ್ಕೇನ್ ಜಾಸ್ತಿ ರೇಟ್ ಅಲ್ಲ, ಏನ್ ಮುನ್ನೂರ ಅರವತ್ತು ಈ ರೇಂಜಲ್ಲಿ ಇರುವಂತದ್ದು. ಒನ್ ಪೀಸ್ ಹಾಕೊಳ್ತೀರಿ ಅಂತಂದ್ರೂ ಕೂಡ ಹಾಕೊಂಡು ಹೋಗ್ಬಹುದು, ಲೆಗ್ಗಿನ್ಸ್ ಮೇಲೂ ಕೂಡ ಹಾಕೊಳ್ಬಹುದು ಈ ಕುರ್ತಾನ. ಇನ್ನ ಈ ಕುರ್ತಾ ನಾನು ವೇರ್ ಮಾಡಿರೋದ್ ಬಿಟ್ಟು ಇದು ಬಂದು ಎರಡನೇ ಕುರ್ತಾ ನಾನು ರಿವ್ಯೂ ಮಾಡ್ತಾ ಇರೋದು. ಇದು ಒಂಥರ ರೇಯಾನ್ ಮೆಟೀರಿಯಲ್, ಇದು ಕಾಟನ್ ಮೆಟೀರಿಯಲ್ ಅಲ್ಲ, ರೇಯಾನ್ ಬಟ್ಟೆ. ಇದಕ್ಕೆ ಟೆನ್ ಆಫ್ ಟೆನ್ ಕೊಡೋದಕ್ಕೆ ಸಾಧ್ಯ ಇಲ್ಲ, ಅಂದ್ರೆ ರೇಯಾನ್ ಮೆಟೀರಿಯಲ್ ಆದ್ರಿಂದ. ಈ ಕುರ್ತಾ ಫುಲ್ ಈ ತರ ಎಂಬ್ರಾಯ್ಡರಿ ಇದೆ. ಮೆಟೀರಿಯಲ್ ಬಂದು ರೇಯಾನ್ ಮೆಟೀರಿಯಲ್. ನಾನ್ ತರಿಸಿರೋ ಸೈಜ್ ಬಂದು ಎಸ್ ಸೈಜು. ಈ ತರ ನೆಕ್ಗೆ ಈ ತರ ಇದೆ, ಫುಲ್ ಈ ತರ ಬುಟ್ಟ ಬುಟ್ಟ ಹಾಕಿದ್ದಾರೆ. Purple colour kurta, kurta set ಇದು ಬಂದು ಇದಕ್ಕೆ ಪ್ಯಾಂಟ್ ಕೂಡ ಇದೆ.
ಪ್ಯಾಂಟು, ಇನ್ನ ದುಪ್ಪಟ. ದುಪ್ಪಟಗೆ ಈ ತರ ಏನ್ ಹೇಳ್ತೀವಿ, ಒಂಥರ ವರ್ಕ್ ಹಾಕಿದ್ದಾರೆ, ಚೆನ್ನಾಗಿದೆ ದುಪ್ಪಟನೂ ಅಷ್ಟೇನೆ. ನಾನು ವೇರ್ ಮಾಡ್ಬಿಟ್ಟು ಇಲ್ಲಿ ಸೈಡಲ್ಲಿ ಹಾಕಿರ್ತೀನಿ ಎಲ್ಲಾನು ಹೇಗ್ ಕಾಣಿಸ್ತದೆ ಅಂತ. ಸ್ಲೀವ್ಸಿಗೂ ಕೂಡ ಈ ತರ ಹಾಕಿದ್ದಾರೆ. ಆವಾಗ್ಲೇ ಹೇಳ್ದಾಗ್ಲೇನೆ ಮೆಟೀರಿಯಲ್ ಬಂದು ರೇಯಾನ್ ಮೆಟೀರಿಯಲ್. ಇದ್ ಬಂದು ಇನ್ನ ಒಂದ್ ಕುರ್ತಾ ಸೆಟ್ಟು. ನಾನು ಇದನ್ನ ಇನ್ನ ಓಪನ್ ಮಾಡಿಲ್ಲ, ನೋಡೋಣ. ಎಲ್ಲ ಪಾರ್ಸಲು ನಿನ್ನೆ ಸಿಕ್ತು ನನ್ಗೆ. ಇದೂನು ಅಷ್ಟೇನೆ ಕುರ್ತಾ ಸೆಟ್ಟು. ಇದು ರೇಯಾನ್ ಮೆಟೀರಿಯಲ್ ಅಲ್ಲ, ಸ್ವಲ್ಪ ಕಾಟನ್ ಬ್ಲೆಂಡ್ ಇದೆ ಇದಕ್ಕೆ. ಇದನ್ನ ನಾನು ಎಂ ಸೈಜ್ ಅಲ್ಲಿ ತರಿಸಿದ್ದೀನಿ. ಫ್ರಂಟ್ ಅಲ್ಲಿ ಈ ತರ ಮೂರ್ ಬಟನ್ಸ್ ಹಾಕಿದ್ದಾರೆ, ಫುಲ್ ಈ ತರ ಹೂವ ಇದೆ. ಇದು ಪ್ರಿಂಟೆಡ್ ಅಲ್ಲ ಆಯ್ತಾ. ಇವೆಲ್ಲ ಡೈಲಿ ವೇರ್ ಮಾಡೋದಕ್ಕೆ ತುಂಬಾ ಚಂದ ಇದೆ. ಇದಕ್ಕೆ ಪ್ಯಾಂಟ್ ಕೊಟ್ಟಿದ್ದಾರೆ ಈ ತರ ಪಿಂಕ್ ಕಲರ್ ಪ್ಯಾಂಟು. ನಾನು ಇದನ್ನ ಎಂ ಸೈಜ್ ಅಲ್ಲಿ ತರಿಸಿದ್ದೀನಿ. ಪ್ಯಾಂಟ್ಗೆ ಕೆಳಗಡೆ ಈ ತರ ಕೊಟ್ಟಿದ್ದಾರೆ. ಪ್ಯಾಂಟ್ ಬಟ್ಟೆ ತುಂಬಾ ಚೆನ್ನಾಗಿದೆ, ಈ ಕುರ್ತಾಗಿಂತಲೂ ಫುಲ್ ಸಾಫ್ಟ್ ಇದೆ. ಹಂಗೇನೆ ಇದು ಬಂದು ದುಪ್ಪಟ. ದುಪ್ಪಟ ಲೆಂತ್ ಮಾತ್ರ ಸಖತ್ತಾಗಿದೆ ಆಯ್ತಾ. ಕಾಟನ್ ದುಪ್ಪಟ, ಇದು ಒಂಥರ ಈ ಖಾದಿ ಕಾಟನ್ ಬರ್ತದಲ್ವಾ ಆ ತರ ಇದೆ. ನೀವು ಬೇರೆ ಕುರ್ತಾಗಳಿಗೆಲ್ಲ ಮ್ಯಾಚ್ ಮಾಡಬಹುದು ಈ ದುಪ್ಪಟನ. ಇನ್ನ ಇದು ಒಂದು ಕುರ್ತಾ ಸೆಟ್ಟು. ಇದಕ್ಕೆ ಕೊಟ್ಟಿರೋದು ಮುನ್ನೂರ ಮೂವತ್ತೊಂದು ರೂಪಾಯಿ. ಇದ್ರಲ್ಲಿ ಎರಡು ಕುರ್ತಾ ಒಂದ್ ಪ್ಯಾಂಟ್ ಇದೆ ಆಯ್ತಾ. ಮೀಶೋನಲ್ಲಿ ಹೇಗೆ ಅಂತಂದ್ರೆ ಪ್ರೈಸ್ ವೇರಿಯೇಷನ್ ಆಗ್ತಾ ಇರ್ತದೆ ಒಂದು. ಇನ್ನ ಒಂದ್ ಏನಂತಂದ್ರೆ ಸೈಜ್ ಮೇಲೂ ಕೂಡ ಹೋಗ್ತದೆ. ಎಸ್ ಸೈಜಿಗೆನೆ ಬೇರೆ ಪ್ರೈಸ್ ಇರ್ತದೆ, ಎಂ ಸೈಜಿಗೆನೆ ಬೇರೆ ಪ್ರೈಸ್ ಇರ್ತದೆ. ಅಂದ್ರೆ ಸೈಜ್ ವೈಸ್ ನಿಮ್ಗೆ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಈ ತರ ಜಂಪ್ ಆಗಿರ್ತದೆ. ಇದು ಒಂದನ್ನ ಕ್ಲಿಯರ್ ಮಾಡ್ತೀನಿ. ಇತ್ತೀಚೆಗೆ ಇನ್ನ ಒಂದು ಆಪ್ಷನ್ ಇದೆ, ಏನಂತಂದ್ರೆ ನಾವು ಆನ್ಲೈನ್ ಪೇಮೆಂಟ್ ಮಾಡ್ತೀವಿ ಅಂತಂದ್ರೆ ಇನ್ನ ಕಡಿಮೆ ಬೆಲೆಗೆ ಸಿಗ್ತದೆ. ಕ್ಯಾಶ್ ಆನ್ ಡೆಲಿವರಿ ತಗೊಳ್ತೀನಿ ಅಂತಂದ್ರೆ ಅಂದ್ರೆ ಅದ್ರಲ್ಲಿ ಮತ್ತೇನು ಡಿಸ್ಕೌಂಟ್ ಸಿಗೋದಿಲ್ಲ. ಈ ತರ ನಿಮ್ಗೆ ಗೊತ್ತಾಗ್ತದೆ ಆರ್ಡರ್ ಹಾಕುವಾಗ. ನಾನು ಇದ್ರದ್ದೆಲ್ಲಾನು ಸ್ಕ್ರೀನ್ ಶಾಟ್ ಹಾಕಿರ್ತೀನಿ, ಅಲ್ಲೇ ನಿಮ್ಗೆ ಪ್ರೈಸ್ ಕಾಣಿಸ್ತದೆ ಆಯ್ತಾ. ಕೆಲವೊಂದು ಪ್ರೈಸ್ ಅನ್ನ ನಾನು ಮೆನ್ಷನ್ ಮಾಡಿಲ್ಲ, ಹಂಗಾಗಿ ಹೇಳ್ತಾ ಇರೋದು. ಇದನ್ನು ಅಷ್ಟೇನೆ, ಮೆಟೀರಿಯಲ್ ಬಂದು ರೇಯಾನ್ ಮೆಟೀರಿಯಲ್ ಏನೆ. ಮೊದಲನೇ ಕುರ್ತಾ ಈ ತರ ಇದೆ. ಇದು ವೈಟ್ ಕಲರ್ ಆದ್ರಿಂದ ಸ್ವಲ್ಪ ಅಂದ್ರೆ ಥಿನ್ ಇದೆ ಅಂತ ಅನಿಸ್ತದೆ ನನಗೆ ನೋಡೋದಕ್ಕೆ. ನಿಮ್ಗೆ ವಿಡಿಯೋನಲ್ಲಿ ಅಷ್ಟ್ ಕಾಣಿಸ್ತಾ ಇಲ್ಲ, ಅಂದ್ರೆ ವೈಟ್ ಕಲರ್ ಅಲ್ವಾ ಹಂಗಾಗಿ. ಆದ್ರೆ ತುಂಬಾ ಕಲರ್ಫುಲ್ ಆಗಿದೆ ನೋಡೋದಕ್ ಮಾತ್ರ, ಲುಕ್ ವೈಸ್ ಸಖತ್ತಾಗಿದೆ ಈ ಕುರ್ತಾ. ಸಿಂಪಲ್ ಕುರ್ತಾ ಅಂದ್ರೆ ಮುನ್ನೂರ ಹದಿಮೂರು ರೂಪಾಯಿಗೆ ಎರಡು ಕುರ್ತಾ, ಒಂದ್ ವೇಲು, ಒಂದ್ ಪ್ಯಾಂಟ್ ಇದೆ. ಈ ಕುರ್ತಾ ಮೇಲೆ ಹಾಕಿರುವಂತಹ ಈ ಹೂವ ಎಲ್ಲ ಇದೆ ಅಲ್ವಾ, ಇದು ಪ್ರಿಂಟೆಡ್ ಎಲ್ಲ ಹೋಗೋದಿಲ್ಲ ಇದು ಯಾವ್ದೂನು ಕೂಡ. ಹಾಗೆ ಅದ್ರ ಜೊತೆ ಇನ್ನ ಒಂದ್ ಕುರ್ತಾ ಇದೆ. ಇದನ್ನು ಅಷ್ಟೇನೆ, ಮೆಟೀರಿಯಲ್ ಬಂದು ರೇಯಾನ್ ಮೆಟೀರಿಯಲ್ ಏನೆ. ಈ ಡೈಲಿ ವೇರ್ ಮಾಡೋದಕ್ಕೆಲ್ಲ ತುಂಬಾ ಚಂದ ಇದೆ.
ನೆಕ್ ಬಂದು ಈ ತರ ವಿ ನೆಕ್ ಕೊಟ್ಟಿದ್ದಾರೆ. Sleeves simple kurta, daily wear ಮಾಡೋದಕ್ಕೆ ಅಥವಾ ಡೈಲಿ ಎಲ್ಲಾದ್ರೂ ವರ್ಕ್ ಹೋಗ್ತೀರಿ ಅಂತಂದ್ರೆಲ್ಲ ಹಾಕೊಂಡು ಹೋಗ್ಬೋದು. ಸೂಪರ್ ಆಗಿದೆ ಇದನ್ನು ಅಷ್ಟೇನೆ. ಎರಡೂನು ಅಷ್ಟೇನೆ ಸೈಡ್ ಕಟ್ ಕುರ್ತಾ. ಇನ್ನ ಇದಕ್ಕೆ ಪ್ಯಾಂಟ್ ಕೊಟ್ಟಿದ್ದಾರೆ ವೈಟ್ ಕಲರ್ ಅಲ್ಲಿ. ಪ್ಯಾಂಟ್ ಲೆಂತ್ ಅಷ್ಟೇನೆ, ಇದು ನನ್ನ ಸೈಜ್ಗೆ ನಾನು ತರಿಸಿರೋದ್ರಿಂದ ನನಗ್ ಸರಿ ಹೋಗ್ತದೆ. ಇದು ಬಂದು ದುಪಟ, ದುಪಟ ಮಾತ್ರ ತುಂಬಾ ಸ್ಮೂತ್ ಆಗಿದೆ. ಇದ್ರದ್ದು ಮೆಟೀರಿಯಲ್ ಮಾತ್ರ ತುಂಬಾ ಸಖತ್ತಾಗಿದೆ. ಇನ್ನ ಒಂದ್ ಏನಂತಂದ್ರೆ ಮೀಶೋನಲ್ಲಿ ನಿಮ್ಗೆ ಬಟ್ಟೆ ತರಿಸಿ ಕ್ವಾಲಿಟಿ ಓಕೆ ಆಗಿಲ್ಲ ಅಂತಂದ್ರೆ ನಿಮ್ಗೆ ರಿಟರ್ನ್ ಹಾಕುವಂತಹ ಆಪ್ಷನ್ ಕೂಡ ಇದೆ. ಒಂದ್ ವಾರದಲ್ಲಿ ನೀವು ಬಟ್ಟೆನ ರಿಟರ್ನ್ ಕೊಡ್ಬೋದು ಈ ತರ. ಇನ್ನ ಕೊನೆಯದಾಗಿ ಒಂದ್ ಬ್ಯಾಗ್ ತರಿಸಿದೀನಿ. ಈ ಬ್ಯಾಗ್ ಹೆಂಗಿದೆ ಅಂತ ಗೊತ್ತಿಲ್ಲ, ನೋಡೋಣ. ನಾನು ಅನ್ಕೊಂಡಿದ್ದೆ ಸ್ವಲ್ಪ ಸ್ಮಾಲ್ ಸೈಜ್ ಅಲ್ಲಿ ಬರ್ತದೆ ಅಂತ. ನನ್ಗೋಸ್ಕರ ಅಂತ ತರಿಸಿದ್ದಲ್ಲಾಗಿತ್ತು, ಒಬ್ರಿಗೆ ಗಿಫ್ಟ್ ಕೊಡೋದಕ್ಕೆ ಅಂತಾನೆ ತರಿಸಿದ್ದೆ ಈ ಹ್ಯಾಂಡ್ ಬ್ಯಾಗ್ ಅನ್ನ. ಹ್ಯಾಂಡ್ ಬ್ಯಾಗ್ ಅಂತಂದ್ರೆ ಎಲ್ಲಾದ್ರೂ ಹೋಗುವಾಗ ಬಟ್ಟೆ ಎಲ್ಲ ಹಾಕೊಂಡು ಹೋಗ್ಬಹುದು ಅನ್ನೋ ಇದ್ರಲ್ಲಿ ತರಿಸಿರೋದು. ಆದ್ರೆ ಇದು ತುಂಬಾ ದೊಡ್ಡದು ಬಂದಿದೆ ಅಂತ ಅನ್ಸ್ತದೆ, ನೋಡೋಣ. ಹ್ಮ್ ತುಂಬಾ ದೊಡ್ಡದಾಗಿದೆ ಇದು. ನಾನು ಅನ್ಕೊಂಡಿದ್ದೆ ಸ್ವಲ್ಪ ಚಿಕ್ಕ ಸೈಜ್ ಬರ್ಲಿ ಅಂತ, ತುಂಬಾ ದೊಡ್ಡ ಸೈಜ್ ಅಲ್ಲಿ ಬಂದಿದೆ ಇದು. ಈ ಬ್ಯಾಗ್ ಅನ್ನ ಆರ್ಡರ್ ಹಾಕುವಾಗ ಆಫರ್ ನಡೀತಾ ಇತ್ತು, ದೀಪಾವಳಿ ಆಫರ್ ನಡೀತಾ ಇತ್ತು. ಹಂಗಾಗಿ ಈ ಬ್ಯಾಗ್ ನನ್ಗೆ ತುಂಬಾ ಕಡಿಮೆ ಬೆಲೆಗೆ ಸಿಕ್ಕಿದೆ. ಇವಾಗ ಅಷ್ಟು ಕಡಿಮೆ ಬೆಲೆಗೆ ಸಿಗ್ತದೆ ಅಂತ ಹೇಳೋದಕ್ಕಾಗೋದಿಲ್ಲ. ಅಂದ್ರೆ ಎಲ್ಲಾದ್ರೂ ಹೋಗುವಾಗ ಬಟ್ಟೆ ಎಲ್ಲ ಹಾಕೊಂಡು ಹೋಗ್ಬೋದು ಅಂತ ನನ್ಗಲ್ಲಾಗಿತ್ತು, ಗಿಫ್ಟ್ ಕೊಡೋದಕ್ಕೆ ಅಂತ ತರಿಸಿದ್ದೆ. ನೋಡೋಣ. ಒಂಥರ ಸಾಫ್ಟ್ ಮೆಟೀರಿಯಲ್ ಇದ್ ಬಂದು ಆಯ್ತಾ, ಸ್ಪಂಜ್ ಮೆಟೀರಿಯಲ್ ಅಂತ ಹೇಳ್ತಾರಲ್ವಾ, ಆ ತರ ಒಂಥರ ಮೆತ್ತಗಿದೆ ಇದು. ಫ್ರಂಟ್ ಅಲ್ಲಿ ಈ ತರ ಒಂದು ಜಿಪ್ ಇದೆ, ಹಂಗೆ ಇಲ್ಲಿ ಒಳಗಡೆ ಈ ತರ ಇದೆ, ಸ್ಪೇಷಿಯಸ್ ಫುಲ್. ಇನ್ನ ಒಳಗಡೆ ಕೂಡ ಒಂದು ಚಿಕ್ಕದಾಗಿ ಒಂದು ಜಿಪ್ ಹಾಕಿದ್ದಾರೆ ಫುಲ್, ಏನಾದ್ರೂ ಮನಿ ಎಲ್ಲ ಹಾಕೊಳ್ಬಹುದು. ನಾನು ಆವಾಗ್ಲೇ ಹೇಳ್ದಾಗ್ಲೇನೆ ಗಿಫ್ಟ್ ಕೊಡೋದಕ್ಕೆ ಅಂತ ತರಿಸಿದ್ದು ಇದನ್ನ. ಆದ್ರೆ ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಇಷ್ಟು ದೊಡ್ಡ ಬರ್ತದೆ ಅಂತ.
ಟ್ರಿಪ್ಗೆಲ್ಲ ಹೋಗ್ಬೋದು ಬ್ಯಾಗ್.
ಹಾ, ಟ್ರಿಪ್ಗೆಲ್ಲ ಹೋಗ್ಬೋದು ಈ ತರ. ಇದ್ರದ್ದು ಮೆಟೀರಿಯಲ್ ಮಾತ್ರ ಸಖತ್ತಾಗಿದೆ ಆಯ್ತಾ, ಚಂದ ಇದೆ.
ಹ್ಮ್.
ಈ ಬ್ಯಾಗಿಂದು ಕೂಡ ನಾನು ಲಿಂಕ್ ಅನ್ನ ಕೊಟ್ಟಿರ್ತೀನಿ. ಈ ತರ ಒನ್ ಡೇ ಎಲ್ಲಾದ್ರೂ ಹೋಗ್ಬೇಕಂತಂದ್ರೆ ಬಟ್ಟೆನ ಹಾಕೊಂಡು ಹೋಗ್ಬೋದು. ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ ಆಯ್ತಾ. ಇವಿಷ್ಟು ಪ್ರಾಡಕ್ಟ್ ಲಿಂಕ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ನೀವು ಮತ್ತೆ ಕೇಳ್ತಿರ್ತೀರಿ ಲಿಂಕ್ ಕೊಟ್ಟಿಲ್ಲ ಅಂತ, ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ ಆಯ್ತಾ. ಇನ್ನ ನಾನು ಕಾಮೆಂಟ್ ಅಲ್ಲೂ ಕೂಡ ಇವುಗಳ ಲಿಂಕ್ ಎಲ್ಲಾನು ಕೂಡ ಪಿನ್ ಮಾಡಿರ್ತೀನಿ. ನಿಮ್ಗೆ ಯಾವ್ದು ಇಷ್ಟ ಆಯ್ತು ಅಂತ ಕಾಮೆಂಟ್ ಮಾಡಿ ಆಯ್ತಾ. ಇವತ್ತಿನ ವಿಡಿಯೋ ಮೀಶೋ ಹಾಲ್ ಆಗಿತ್ತು, ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.